ನಾನೊಂದು ಹತ್ತು ನಿಮಿಷ ನನ್ನ ಮಗನ ಜೊತೆ ಮಾತಾಡ್ಬೋದಾ?
ಹಾಂ, ಧಾರಾಳವಾಗಿ ಮಾತಾಡಿ. ತಾಯಿಗೆ ಮಾತಾಡೋಕೆ ಬಿಡ್ದವಷ್ಟು ಕಟಕ ಅಲ್ಲ ನಾನು. ಹತ್ತು ನಿಮಿಷ ಏನು, ಒಂದು ಗಂಟೆ ಮಾತಾಡಿ. ಯಾಕೆಂದರೆ ಇನ್ಯಾವತ್ತೂ ನಿಮ್ಗೆ ಇಂಥ ಚಾನ್ಸ್ ಸಿಗಲ್ವಲ್ಲ. ಹೋಗಿ ಹೋಗಿ ಮಾತಾಡಿ.
ಸಾಮ್ರಾಟ್, ಏನು ಕಂದ ಇದೆಲ್ಲ? ನಿನ್ನನ್ನ ಈ ಸ್ಥಿತಿನಲ್ಲಿ ನೋಡೋಕೆ ನನ್ನಿಂದ ಆಗ್ತಾ ಇಲ್ಲ ಕಣೋ. ನೀನು ಇಂಥ ಕೆಲಸ ಮಾಡ್ಬಿಟ್ಯಾ?
ಅಮ್ಮ, ನಾನು ಏನು ಮಾಡಿಲ್ಲ ಅಮ್ಮ, ನಾನು ಕೊಲೆನೂ ಮಾಡಿಲ್ಲ. ಯಾರೋ ನನ್ನ ಬೇಕು ಅಂತ ಸಿಗಾಕ್ಸಿ ಇಲ್ಲಿ ತಂದು ಕೂರ್ಸಿದ್ದಾರೆ. ಏನ್ ಯೋಚನೆ ಮಾಡ್ತಾ ಇದ್ದೀರಮ್ಮ? ನನಗೇನು ಆಗಲ್ಲ. ನೀವಿರೋವರೆಗೂ ನನಗೆ ಯಾರು ಏನೂ ಮಾಡೋಕ್ಕಾಗಲ್ಲ.
ನಿನ್ ಮಾತು ನಾನು ಸತ್ಯ ಮಾಡ್ತೀನಿ ಸಾಮ್ರಾಟ್. ನಿನ್ನ ನಾನು ಉಳಿಸ್ಕೊಳ್ತೀನಿ. ನಿನಗೆ ಯಾರು ಏನ್ ಮಾಡೋದಕ್ಕೂ ನಾನು ಬಿಡೋದಿಲ್ಲ.
Thanks ಮಾ. ಮಾ, ನನಗೆ ಒಂದು ವಿಷಯ ಕನ್ಫ್ಯೂಸ್ ಆಗ್ತಾ ಇದೆ. ಯಾರಿಗೆ ಕೆಲಸ ಮಾಡಿದ್ರು, ನಾನು ಯಾಕೆ ಇಲ್ಲಿಗೆ ಬಂದೆ ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ನನ್ನ ತಲೆಯಲ್ಲಿ ಒಂದು ಯೋಚನೆ ಬರ್ತಾ ಇದೆ. ಯಾರೋ ಉದ್ದೇಶಪೂರ್ವಕವಾಗಿ ಅವನ್ನ ಕೊಂದು ನನ್ನನ್ನು ತಗಲಾಕ್ತಾ ಇದ್ದಾರೆ. ಅವ್ರು ಯಾರು ಅಂತ ನಾನು ಕಂಡುಹಿಡಿಲೇಬೇಕು.
ಆ ಕೆಲಸ ನಾನು ಮಾಡ್ತೀನಿ ಸಾಮ್ರಾಟ್. ತಪ್ಪಿತಸ್ಥರನ್ನ ಕಂಡುಹಿಡಿಯಕ್ಕೆ ನಿಮ್ಮಣ್ಣ ರಾಣ ಇದ್ದಾನೆ. ನೀನು ಯೋಚನೆ ಮಾಡಬೇಡ.
ರೀ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಯಾವತ್ತಿದ್ರೂ ಸತ್ಯಕ್ಕೇನೆ ಜಯ ಸಿಗೋದು. ನಾವೆಲ್ಲರೂ ನಿಮ್ ಜೊತೆ ಇರ್ತೀವಿ.
ಮಾತಾಡಬೇಡ ನೀನು, ಎಲ್ಲ ನಿನ್ನಿಂದಲೇ ಆಗಿರೋದು. ನಿನ್ನ ಮಾತನ್ನ ಕೇಳ್ಕೊಂಡು ನಾನು ಆ ಊರಿಗೆ ಬಂದಿದ್ದೆ ತಪ್ಪಾಯ್ತು. ನಾನು ಆ ಊರಿಗೆ ಬರ್ದೇ ಇದ್ದಿದ್ರೆ ಸತ್ತು ಒಂದ್ ಸತ್ತ, ಆ ಆಪಾದನೆ ನನ್ನ ಮೇಲೆ ಬರ್ತಾ ಇರ್ಲಿಲ್ಲ. ಎಲ್ಲ ಆಗಿದ್ದು ನಿನ್ನಿಂದನೇ.
ರೀ, ನಾನು ಏನ್ ಮಾಡ್ದೆ ಅಂತ ಈ ತರ ಮಾತಾಡ್ತಾ ಇದ್ದೀರಾ?
Urmila, ನೀನು ಹೀಗೆ ಮಾತಾಡೋದ್ರಿಂದ ಅವನಿಗಿನ್ನೂ ಬೇಜಾರಾಗುತ್ತೆ. ದಯವಿಟ್ಟು ಸುಮ್ಮನೆ ಇರಮ್ಮ.
ಯೋಚನೆ ಮಾಡ್ಬೇಡ ಕಂದ, ನಿನಗೇನು ಆಗದೆ ಇರೋ ಹಾಗೆ ನೋಡ್ಕೊಳಕ್ಕೆ ನಾನಿದ್ದೀನಿ. ನಾವಿನ್ನು ಹೊರಡ್ತೀವಿ ಮಗ್ನೆ, ಮತ್ತೆ ನಾವಿಲ್ಲಿ ಕಾಲಿಡದೆ ನಿನ್ನನ್ನ ಇಲ್ಲಿಂದ ಬಿಡಿಸ್ಕೊಂಡು ಹೋಗೋಕೆ. ಹ್ಮ್
ನಾವಿನ್ನು ಹೊರಡ್ಬೋದಲ್ವಾ?
ಮೇಡಮ್, ಮತ್ತೆ ಸ್ಟೇಷನ್ ಹತ್ರ ಎಲ್ಲ ಬರಕ್ ಹೋಗ್ಬಿಡಿ. ಇನ್ನು ಮೂರು ದಿನ ಆದಮೇಲೆ ನಾನೇ ನಿಮ್ಮ ಮಗನ ಕೋರ್ಟಿಗೆ ಕರ್ಕೊ ಬರ್ತೀನಿ, ನೀವು ಅಲ್ಲೇ ಬಂದ್ಬಿಡಿ.
ಮಾ ಮಾ ಓದ್ ಕೆಲ್ಸ ಏನಾಯ್ತು? ಪೊಲೀಸ್ನವರು ಸಾಮ್ರಾಟ್ನ ಬಿಡೋಕ್ ಒಪ್ಪುದ್ರಾ? ಅವನಿಗೆ ಬೇಲ್ ಸಿಗುತ್ತಂತ?
ಲೋ ದಡ್ಡ, ಇಂಥ ಕೇಸ್ನಲ್ಲಿ ಬೇಲ್ ಸಿಗೋದು ಕೋರ್ಟ್ನಲ್ಲಿ, ಸ್ಟೇಷನಲ್ಲ.
ಅಯ್ಯೋ ಹಾಳಾಗೋಗ್ಲಿ, ಅಲ್ಲಿ ಹೋಗಿ ತರ್ಬೇಕಿದ್ ಬೇಲ್ನ.
ಇನ್ನು ಮೂರು ದಿನ ಕೋರ್ಟ್ ರಜಾ ಇದೆ ಕಣೋ.
ಮತ್ತೆ ತಮ್ಮನ್ ಕತೆ ಏನಮ್ಮ? ಅವನಿಗೆ ಬೇಲ್ ಆಗೋವರೆಗೂ ಸ್ಟೇಷನ್ ಅಲ್ಲೇ ಇರ್ಬೇಕಾ? ನೀವು ಪೊಲೀಸ್ನವ್ರಿಗೆ ಸ್ವಲ್ಪ ದುಡ್ಡಿನ ಆಸೆ ತೋರ್ಸ್ಬೇಕಿತ್ತು.
ಅವ್ರು ಅದಕ್ಕೆಲ್ಲ ಒಪ್ಪೋ ಥರ ಇಲ್ಲ.
ಹೋಗ್ಲಿ, ನಿಮ್ ಬಗ್ಗೆ ಆದ್ರೂ ಹೇಳ್ಬೇಕಿತ್ತು. ಅವ್ರು ಒಪ್ಪದೆ ಇದ್ರೆ ಗಲಾಟೆ ಮಾಡಾದ್ರೂ ಸಾಮ್ರಾಟ್ನ ಬಿಡಿಸ್ಕೋಬೋದಿತ್ತಲ್ವಾ?
ಆ ಯಾವ ಕೆಲಸನೂ ಕೈಗೂಡಲ್ಲ ಅಂತ ಗೊತ್ತಾದ್ಮೇಲೆನೆ ನಾವು ವಾಪಸ್ ಬಂದಿದ್ದು.
ಮತ್ತೆ ಮುಂದೇನ್ ಮಾಡೋದೀಗ?
ಅದೇ ನನಗೂ ತೋಚ್ತಾ ಇಲ್ಲ.
ಅಮ್ಮ, ನಾನೊಂದು ಮಾತು ಹೇಳಲಾ? ಕೋರ್ಟ್ ರಜೆ ಇರುತ್ತೆ, ಆದರೆ ಲಾಯರ್ ಆಫೀಸ್ ಓಪನ್ ಇರುತ್ತಲ್ಲ. ನಾವು ಅವ್ರನ್ನ ಭೇಟಿಯಾಗಿ ಸಮಸ್ಯೆ ಹೇಳಿದ್ರೆ ಅವರೇ ಏನೋ ಒಂದು ಪರಿಹಾರ ಕೊಡ್ತಾರೆ.
ಯಾರು ಯಾವ ಪರಿಹಾರನೂ ಕೊಡ್ಬೇಕಾಗಿಲ್ಲ. ಏನ್ ಮಾಡ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಹಾಗೆ ಮಾಡ್ತೀನಿ.
ಅಲ್ಲ ಅಮ್ಮ, ಅದು
ನಂದಿನಿ, ಊರ್ಮಿಳಾನ ಕರ್ಕೊಂಡು ಹೋಗು. ಕರ್ಕೊಂಡು ಹೋಗಂದೆ. ಆ ಪೀಡೆ ನನ್ನ ಕಣ್ಮುಂದೆಯಿಂದ ತೊಲಗ್ತಾ?
ರಾಜೇಶ್ವರಿ, ಮಾತನ್ನ ಸರಿಯಾಗಾಡು. ಊರ್ಮಿಳ ಕಣ್ಮುಂದೆ ಇದ್ದಾಗ ಒಂದು ರೀತಿ ಮಾತಾಡ್ತೀಯಾ, ಬೆನ್ನ ಹಿಂದೆ ಇದ್ದಾಗ ಒಂದು ರೀತಿ ಮಾತಾಡ್ತೀಯ. ಅಲ್ಲ, ನಿನಗೆ ನಿನ್ನ ಹಠಾನೇ ಗೆಲ್ಬೇಕಾ? ಊರ್ಮಿಳ ಮಾತನ್ನ ಕೇಳಬೇಕಲ್ವಾ? ಅವಳು ಓದಿರೋಳು, ವಿದ್ಯಾವಂತೆ.
ಅವಳು ಏನೇ ಆಗಿದ್ರು ಇವತ್ತಲ್ಲ ನಾಳೆ ನನ್ನ ಮನೆಯಿಂದ ಹೊರಗಡೆ ಹೋಗೋ ಒಬ್ಬ ಮಿಡ್ಲ್ ಕ್ಲಾಸ್ ಟೀಚರ್ ಅಷ್ಟೇ.
ಛೇ, ನೀನ್ ನೀಚ್ ಬುದ್ಧಿ ಬಿಡಲ್ಲ ನೀನು. ಸ್ವಲ್ಪನಾದರೂ ಒಳ್ಳೆ ತಂದಲ್ಲಿ ಬದುಕು, ನ್ಯಾಯದ ಪರ ಇರು.
ನ್ಯಾಯದ ಪರನಾ? ಸುರಪ, ನ್ಯಾಯದ ಬಗ್ಗೆ ಮಾತಾಡ್ತಾ ಇದ್ಯಾ? ಅದು ನೀನು ಮಾತಾಡಿದ್ರೆ ಒಂದು ತೂಕ ಅನ್ನೋದಿರ್ಬೇಕು. ಮಗ ಅಲ್ಲಿ ಸಮಸ್ಯೆಯಲ್ಲಿದ್ದಾನೆ, ಅದಕ್ಕೆ ಪರಿಹಾರನ ಹುಡ್ಕೋದ್ಬಿಟ್ಟು ಯಾವಳೋ ಕೆಲ್ಸಕ್ಕೆ ಬರ್ದವಳು ಪರವಹಿಸ್ಕೊಂಡು ಮಾತಾಡ್ತಾನೆ. ನನ್ನ ಮಗ ನನಗೋಸ್ಕರ ನರಕದಲ್ಲಿದ್ದಾನೆ. ಇಲ್ಲಿ ನಿನ್ನ ನ್ಯಾಯ, ನೀತಿ, ಧರ್ಮ ಯಾವುದು ಕೆಲಸ ಮಾಡಲ್ಲ. ನಿನ್ನ ತಂದೆತನ ಅನ್ನೋದಷ್ಟೇ ಕೆಲಸ ಮಾಡೋದು. ಸರಿಯಾಗಿ ಯೋಚನೆ ಮಾಡು.
ರೈ, ಅಣ್ಣ ಹೇಳೋ ಒಂದೊಂದು ಸ್ಟೇಟ್ಮೆಂಟು ಮಿಸ್ ಆಗದಾಗ ಬರ್ಕೊಳ್ಳಿ. ಮಿಸ್ಟರ್ ರೌಡಿ ಸಾಮ್ರಾಟ್.
ಯಾರ್ರೀ ರೌಡಿ? ಆ ನಾನು ರೌಡಿ ಅಲ್ಲ.
ಓ ಸಾರಿ, ನೀವು ರೌಡಿ ಅಲ್ವಾ? ಅಂದರೆ ಕೊಲೆಗಾರ.
ನಾನು ಕೊಲೆಗಾರನೂ ಅಲ್ಲ.
ಮತ್ತಿನ್ನೇನು ನೀನು? ನೀನೇನು ದೇವತಾ ಮನುಷ್ಯನ? ಮಾಡಿರೋದೇ ಕೊಲೆ, ಅದರಲ್ಲೂ ಈ ಜೋರು ಬಿಲ್ಡಪ್ ಎಲ್ಲ ಬೇಕಾ?
ನನ್ನನ್ನ ಉದ್ದೇಶಪೂರ್ವಕವಾಗಿ ಟ್ರಿಗರ್ ಮಾಡಬೇಕು ಅಂತ ಫಿಕ್ಸ್ ಆಗಿದ್ದೀರಾ?
ಪರವಾಗಿಲ್ಲ, ತ್ರಿಕಾಲ ಜ್ಞಾನಿ ನೀನು. ನಮ್ಮ ಉದ್ದೇಶ ಎಲ್ಲ ಹಾಗಾಗಿ ಹೇಳ್ತೀಯ? ಈ ಕೊಲೆ ಮಾಡೋದೇ ನಿನ್ನ ಪರ್ಮನೆಂಟ್ ಕೆಲಸನಾ ಅಥವಾ ಪಾರ್ಟ್ ಟೈಮ್ ಕೆಲಸನಾ?
ಸುಮ್ಮನೆ ಏನೇನೋ ಹೇಳಬೇಡಿ, ನಾನು ಅಂತವನಲ್ಲ.
ಮತ್ತಿನ್ನೆಂಥವ್ ನೀನು? ನೀನು ಕೊಲೆಗಾರನೇ.
ಹೌದು, ನನ್ನ ಮಗ ಅಪರಾಧಿನೇ. ಈ ಅಮ್ಮನಿಗೋಸ್ಕರ, ಈ ಅಮ್ಮನ ಸ್ವಾಭಿಮಾನಕ್ಕೆ ಧಕ್ಕೆ ತಂದೋರ್ನ, ಈ ಅಮ್ಮನ್ನ ಕೀಳಾಗಿ ನೋಡ್ದೋರ್ನ ಕೊಂದಿದ್ದಾನೆ.
ಏನು ಹೇಳ್ತಿದ್ಯಾ ನೀನು? ಸಾಮ್ರಾಟ್ ಕೊಲೆ ಮಾಡೋನಲ್ಲ, ಅವನು ಕೊಲೆ ಮಾಡಿಲ್ಲ.
ನಿನ್ ಭಾವನೆಲಿ ನನ್ನ ಮಗ ಕೊಲೆ ಮಾಡಿದಾನೋ ಬಿಟ್ಟಿದಾನೋ ಅದೇನು ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ಮನ್ಸು ಹೇಳ್ತಾ ಇದೆ, ನನ್ನ ಮರ್ಯಾದೆನೆ ಕಳಿಬೇಕು ಅಂತ ಹೊರಟಿರೋರ್ನ ನನ್ನ ಮಗ ಕೊಂದಿದ್ದಾನೆ, ಕೊಂದಿರ್ತಾನೆ. ಅವನು ನನಗೋಸ್ಕರ ಇಷ್ಟೊಂದು ರಿಸ್ಕ್ ತಗೊಂಡಿದ್ದಾನೆ ಅಂದ್ರೆ ಅವನಿಗೋಸ್ಕರ ನಾವ್ ಏನಾದ್ರೂ ಮಾಡ್ಲೇಬೇಕು. ನನ್ನ ಮಗ ಯಾವುದೇ ಕಾರಣಕ್ಕೂ ಸ್ಟೇಷನ್ನಿಂದ ಕೋರ್ಟ್ಗೆ ಹೋಗ್ಬಾರ್ದು, ಅದ್ರ ಮೆಟ್ಲು ಕೂಡ ಹತ್ತಬಾರ್ದು. ಹಾಗೆ ನಾನು ನೋಡ್ಕೊಳ್ತೀನಿ. ನನ್ನ ಕಂದ ನನಗೋಸ್ಕರ ಅವನ ಜೀವನನೇ ತ್ಯಾಗ ಮಾಡಿದಾನಲ್ಲ, ಅವನ ಪ್ರೀತಿ ಋಣನ ನಾನು ತೀರಿಸ್ಲೇಬೇಕು, ತೀರಿಸ್ತೀನಿ.
ಯಾವುದೇ ಕಾರಣಕ್ಕೂ ನಾನು ಈ ಮಾತನ್ನ ಒಪ್ಪಲ್ಲ. ನನ್ನ ಗಂಡ ನನ್ನ ಹತ್ರ ಎಷ್ಟೇ ಜಗಳ ಆಡ್ಬೋದು, ಅವ್ರು ನನ್ನನ್ನ ಎಷ್ಟೇ ದ್ವೇಷಿಸ್ಬೋದು, ಆದ್ರೆ ಒಬ್ರನ್ನ ಕೊಲೆ ಮಾಡೋಷ್ಟು ನೀಚ ಬುದ್ಧಿ ಅವ್ರಿಗಿಲ್ಲ. ಅವತ್ತು ಕೊಲೆ ಆದ ರಾತ್ರಿ ನಾನು ಸಾಮ್ರಾಟ್ ಅವರು ಒಂದೇ ರೂಮಲ್ಲಿದ್ವಿ. ಹೀಗಿರುವಾಗ ಅವ್ರು ಹೇಗ್ ಕೊಲೆ ಮಾಡೋದಕ್ ಸಾಧ್ಯ? ನನ್ನ ಗಂಡ ಕೊಲೆಗಾರ ಅಲ್ಲ.
ನೀನು ಅಪರಾಧಿ ಎಲ್ಲ ಕೊಲೆ ಮಾಡಿಲ್ಲ ಅಂದ್ರೆ ಯಾರು ಒಪ್ತಾರ, ಯಾರು ನಂಬ್ತಾರ?
ಯಾರೋ ಯಾಕೆ, ಯಾರಾದ್ರೂ ನಂಬಲೇಬೇಕು. ನಾನು ಕೊಲೆಗಾರ ಅಲ್ಲ.
ನೀನೇ ಕೊಲೆ ಮಾಡಿದಿ ಅಂತ ಅಲ್ಲೊಬ್ಬ ನೋಡ್ದವ್ನು ಹೇಳದ್ನಲ್ಲ,
ಅದೆಲ್ಲ ಬರೀ ಸುಳ್ಳು ಕಟ್ಟು ಕಥೆ.
ನಿನ್ ಕೈಯಲ್ಲಿ ಬ್ಯಾಂಡ್ ಅಲ್ಲಿ ನಮ್ಗೆ ಸಿಕ್ತಲ್ಲ.
ಈ ಕೇಸಲ್ಲಿ ನನ್ನ ಸಿಕ್ಸಾಕೋಕೆ ಮಾಡಿರೋ ಮಾಸ್ಟರ್ ಪ್ಲಾನ್ ಇದು.
ಹಾಗಿದ್ರೆ ನಿನ್ ಪ್ರಕಾರ ನೀ ಕೊಲೆ ಮಾಡಿಲ್ಲ, ಹಾಗಿದ್ರೆ ಕೊಲೆ ಮಾಡ್ದವನೇ ಅವನು.
ಅವನು ಯಾರು ಅಂತ ಗೊತ್ತಿದ್ದಿದ್ರೆ ಅವನನ್ನ ಕೊಂದು ನಿಮ್ ಸ್ಟೇಷನ್ ಬಾಗಿಲಿಗೆ ತೋರಣ ಕಟ್ಬಿಡ್ತಾ ಇದ್ದೆ.
ಓಹೋ, ಕೊಲೆ ಮೇಲೆ ಕೊಲೆ ಮಾಡಕ್ ರೆಡಿ ಇದೆಯಾ? ನಮ್ಮ ಸಾಹೇಬ ಶಿವಕುಮಾರ್ ಸಾಹೇಬ್ ಬರ್ತಾ ಇದಾರೆ, ಅವ್ರು ಈ ಕೊಲೆ ಕೇಸಿಂದ ಬಿದ್ದಿದ್ದಾರೆ. ಮೊದಲೇ ಬೆನ್ ಬಿಡದ ಬೇತಾಳ ಅವರು. ನೋಡ್ತಾ ಇರು ನಿನ್ನ ಹೇಗ್ ಬುಗ್ರಿ ಥರ ಆಡಿಸ್ತಾರೆ ಅಂತ. ಅದರಿಂದ ನೀ ಪಾರಾಗೋದು ತುಂಬಾ ಕಷ್ಟ.
ನಾನು ನನ್ನ ಮಗನ್ನ ಕಾಪಾಡೇ ಕಾಪಾಡ್ತೀನಿ. ಆ ದಾರಿನಲ್ಲಿ ನನಗೆ ಎಷ್ಟೇ ಸಮಸ್ಯೆಗಳು ಬರಲಿ, ಯಾರೇ ನನ್ನ ಎದುರು ಹಾಕೊಂಡ್ರೂ ಚಿಂತೆ ಇಲ್ಲ. ನನ್ನ ಪ್ರಾಣ ಒತ್ತೆ ಇಟ್ಟಾದ್ರು ಸಾಮ್ರಾಟ್ನ ಸೆರೆವಾಸದಿಂದ ಬಿಡಿಸೇ ಬಿಡಿಸ್ತೀನಿ, ಬಿಡಿಸ್ತೀನಿ.
ಅಳು ಎಲ್ಲದಕ್ಕೂ ಸಮಾಧಾನ ಆಗಲ್ಲ ರಾಜೇಶ್ವರಿ. ನಮ್ಮ ಸಾಮ್ರಾಟ್ ಇರೋ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಅವನ ಕತೆ ಮುಂದೇನು ಅಂತ ನನಗೆ ಆತಂಕ ಆಗ್ತಾ ಇದೆ.
ಇದರಲ್ಲಿ ಆತಂಕ ಪಡೋ ಅವಶ್ಯಕತೆ ಏನಿದೆ? ನನ್ನ ಮಗ ನನ್ನ ಮೇಲಿಟ್ಟಿರೋ ಪ್ರೀತಿಗೆ, ಅವನು ನನ್ನ ಬಗ್ಗೆ ತೋರಿಸ್ತಾ ಇರೋ ಗೌರವಕ್ಕೆ, ಅಭಿಮಾನಕ್ಕೆ ತಾಯಿಯಾಗಿ ನಾನು ಏನಾದ್ರೂ ಮಾಡ್ಲೇಬೇಕು, ಮಾಡ್ತೀನಿ. ನನ್ನ ಮಗನ್ನ ವಾಪಸ್ ಕರ್ಕೊಂಡು ಬಂದೇ ಬರ್ತೀನಿ. ಹ್ಮ್.
ಏನಾರು ಅಂದ್ರೆ ಏನ್ ಮಾಡಕ್ಕಾಗತ್ತೆ ನಿನ್ನಿಂದ? ಅತ್ತೆ ನೋಡಿದ್ರೆ ನನ್ ಮಗನ ಹೇಗ್ ಬಿಡಿಸ್ಬೇಕು ನನಗ್ ಗೊತ್ತು, ನಾನೇ ನಿರ್ಧಾರ ಮಾಡ್ತೀನಿ ಅಂತಿದ್ದಾರೆ. ನೀನು ಅವ್ರ ವಿರುದ್ಧ ಹೋಗಕ್ಕಾಗತ್ತಾ? ಅವ್ರ ಮುಂದೆ ನಿಂತು ಅವ್ರನ್ನೇ ಎದುರಾಕೊಳಕ್ಕಾಗತ್ತಾ?
ನಾನು ಯಾಕಕ್ಕ ಅವ್ರನ್ನ ಎದುರು ಹಾಕೊಳ್ಳಿ? ನನ್ನ ಗಂಡ ಯಾವುದೇ ತೊಂದರೆ ಇಲ್ಲದೆ ಈ ಕೇಸಿಂದ ಆಚೆ ಬರಬೇಕು, ಅದಷ್ಟೇ ನನಗೆ ಬೇಕಾಗಿರೋದು. ಅದಕ್ಕೋಸ್ಕರ
ಯಾಕೆ ಮಾತನ್ನ ಅರ್ಧಕ್ಕೆ ನಿಲ್ಸ್ದೆ?
ನನ್ನ ಗಂಡನ ಬಿಡಿಸೋ ನ್ಯಾಯವಾದ ನನ್ನ ದಾರಿಲಿ ನಾನು ಯಾರನ್ ಬೇಕಾದ್ರೂ ಎದುರು ಹಾಕೊಳ್ಳೋದಕ್ಕೂ ಸಿದ್ಧ, ಹೆದರಿಸೋದಕ್ಕೂ ಸಿದ್ಧ.
ಅಂದ್ರೆ ಏನ್ ಮಾಡ್ಬೇಕಂತಿದ್ಯಾ ನೀನು?
ಏನು ಮಾಡೋಕ್ಕಾಗಲ್ಲ ಸಮ್ರಾಟ್, ಏನು ಮಾಡೋಕ್ಕಾಗಲ್ಲ. ನಿನ್ನನ್ನು ಯಾರು ಕಾಪಾಡ್ಕೊಳಕ್ಕೆ ಬಿಡಿಸ್ಕೊಳಕ್ ಸಾಧ್ಯನೇ ಇಲ್ಲ.
ಆಗ ಹೇಳಲೇಬೇಡಿ ನೀವು. ನನ್ನ ಬೆನ್ನ ಹಿಂದೆ ದೇವ್ರ ತರ ನನ್ನ ತಾಯಿ ಇದ್ದಾರೆ. ಅವರು ನನ್ನನ್ನು ಖಂಡಿತವಾಗ್ಲೂ ಬಿಡಿಸ್ಕೊಂಡು ಹೋಗೇ ಹೋಗ್ತಾರೆ.
ಭ್ರಮೆ ಭ್ರಮೆ. ನಿನ್ನ ಗ್ರಹಗತಿ ನೋಡ್ತಾ ಇದ್ದ ನನ್ಗೆ ಏನು ಅನ್ಸುತ್ತೆ ಗೊತ್ತಾ? ಬಹುಶಃ ನಿನ್ನ ಸಾವು ಪರ್ಮನೆಂಟಾಗಿ ಜೈಲಲ್ಲೇ ಆಗುತ್ತೆ ಅಂತ.
ಯಾವುದೇ ಕಾರಣಕ್ಕೂ ಹಾಗಾಗ್ಬಾರ್ದು. ನನ್ನ ಮಗನ ಬಿಡ್ಸಕ್ಕೆ ನಾನು ಯಾವ ಹಂತಕ್ಕೆ ಬೇಕಾದ್ರೂ ಇಳಿತೀನಿ. ನನ್ನ ಇಡೀ ಆಸ್ತಿ ಹೋದ್ರೂ ಪರವಾಗಿಲ್ಲ, ನನ್ನ ಮಗನ್ನ ಬಿಡ್ಸೇ ಬಿಡಿಸ್ತೀನಿ.
ಅಮ್ಮ, ನೀನ್ ಹೇಳ್ದಾಗೆ ಪೊಲೀಸ್ನವರು ಸಹಾಯ ಮಾಡ್ತಿಲ್ಲ ಅಂದೆ. ಅದು ಅಲ್ಲದೆ ಸಾಮ್ರಾಟು ಕೊಲೆ ಕೇಸ್ ಮೇಲೆ ಅರೆಸ್ಟ್ ಆಗಿರೋದು. ಕೊಲೆ ನಡೆದ ಜಾಗದಲ್ಲಿ ಸಾಮ್ರಾಟು ಕೈ ಕಟ್ಟಿದ ಬ್ಯಾಂಡ್ ಸಿಕ್ಕಿದೆ. ಅವನು ಏಕಮ್ಮ ಬಿಡಿಸೋದು? ನಾವೇನಾದ್ರೂ ಬೇರೆ ದಾರಿನೇ ಹುಡುಕ್ಬೇಕು.
ನಾನಾಗ್ಲೇ ಆ ದಾರಿನ ಕಂಡು ಹಿಡ್ದಾಯ್ತು.
ಏನಾ ದಾರಿ?
ಪಂಡಿತ್ರನ ಮನೆ ಕರ್ಸೋದು. ಅವರೇ ಈ ಸಮಸ್ಯೆಗೆ ಒಂದು ದಾರಿ ತೋರಿಸ್ತಾರೆ.
ಅಮ್ಮ ಬೇಡಮ್ಮ. ಅಮ್ಮ, ಪಂಡಿತರಿಂದ ಈ ಕೆಲಸ ಆಗಲ್ಲ, ನಾವು ಬೇರೆ ದಾರಿನೇ ಹುಡುಕ್ಬೇಕು.
Urmila, ನಾನು ನಿರ್ಧಾರ ಮಾಡಾಗಿದೆ. ದಯವಿಟ್ಟು ಯಾರು ನನ್ನ ನಿರ್ಧಾರಕ್ಕೆ ಅಡ್ಡ ಬರಬೇಡಿ. ರಾಣ, ನಿನ್ ಪಂಡಿತ್ರಿಗೆ ಫೋನ್ ಮಾಡಿ ಬರೋದಕ್ಕೆ ಹೇಳು.
ಬಾಬಾ, ದಯವಿಟ್ಟು ಅವ್ರಿಗೆ ಫೋನ್ ಮಾಡಬೇಡಿ. ಅಮ್ಮ, ಸ್ವಲ್ಪ ಸಮಸ್ಯೆನ ಅರ್ಥ ಮಾಡ್ಕೊಳ್ಳಿ. ಅಮ್ಮ, ಈ ಪಂಡಿತರು ಪೂಜಾರಿ ಇವ್ರು ಯಾರು ಬೇಡ, ನಾವು ಬೇರೆ ದಾರಿ ಹುಡ್ಕೋಣ.
Urmila, ನನ್ನ ಮಾತು ಕೇಳು.
ಅಮ್ಮ, ನೀವು ನನ್ನ ಮಾತು ಕೇಳಿ ಅಮ್ಮ. ಪಂಡಿತರ ಸಾವಾಸ ನಮ್ಗೆ ಬೇಡವೇ ಬೇಡ ಅಮ್ಮ.
ಸರ್
ಸರ್, ನಾವು ನಮ್ಮ ಬಾಸ್ ಜೊತೆ ಮಾತಾಡ್ಬೋದಾ?
ಬಾಸ? ಇಲ್ಲಿ ನಾನೇ ಬಾಸು.
ಸರ್, ನಮ್ಮ ಸಾಮ್ರಾಟ್ ಬಾಸ್ ಜೊತೆ ಮಾತಾಡ್ಬೋದಾ ಸರ್?
ನೀನು ಯಾವ ದೊಣ್ಣೆ ನಾಯಕ ಅಂತ ನೀನು ಅವನ ಜೊತೆ ಮಾತಾಡಕ್ ಬಿಡ್ಬೇಕು?
ಸರ್, ನಾವಿಬ್ರು ಅವ್ರ ಫ್ರೆಂಡ್ಸು. ನಿಮ್ಮ ಕೈ ಮುಗಿತೀನಿ, ಒಂದೆರಡು ನಿಮಿಷ ನಾವು ಮಾತಾಡ್ಬೋದಾ ಸರ್?
ಹಾಂ ಸರಿ ಸರಿ ರೀ ಪಿ ಸಿ, ಇವೇನೋ ಅವನ ಜೊತೆ ಮಾತಾಡ್ಬೇಕಂತೆ, ಸರಿ ಹತ್ರ ಕಳಿಸ್ಕೊಡಿ.
ಬನ್ನಿ.
ನಿಮ್ಮ ನೋಡಕ್ಕೆ ಯಾರೋ ಬಂದಿದ್ದಾರೆ.
ಬಸ್ಸು.
ಏನ್ ಬಸ್ ಇದೆಲ್ಲ?
ಅದೇನಾಯ್ತಂತ ನನಗೂ ಗೊತ್ತಿಲ್ಲ. ಅವನು ಯಾವನೋ ಒಬ್ಬ ಸೂಸೈಡ್ ಮಾಡ್ಕೊಂಡ, ಇನ್ಯಾವನೋ ನಾನೇ ಅವನ್ನ ಕೊಲೆ ಮಾಡಿದೆ ಅಂತ ಹೇಳ್ದ. ಇವ್ರು ನನ್ನನ್ನು ಇಲ್ಲಿ ಕರ್ಕೊಂಬಂದು ಕೂರ್ಸಿದ್ದಾರೆ.
ಈಗಾಗಲೇ ನಿಮ್ಮ ಮೇಲೆ ಒಂದು ಕೊಲೆ ಕೇಸಿದೆ, ಮತ್ತೆ ಇಂಥ ಪರಿಸ್ಥಿತಿನ?
ತುಂಬ ಕನ್ಫ್ಯೂಷನಲ್ಲಿದ್ದೀನಿ. ಯಾರು ಯಾಕೆ ನನ್ನ ಜೀವನದಲ್ಲಿ ಆಟ ಆಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಬಸ್ಸು, ಇದಕ್ಕೆಲ್ಲ ಒಂದೇ ಪರಿಹಾರ ಅಂದ್ರೆ ನೀವು ಯಾವ ಊರಿಗೆ ಹೋಗಿದ್ರೋ ಇಮಿಡಿಯೇಟ್ ಆಗಿ ನಾವು ಅಲ್ಲಿಗೆ ಹೋಗ್ಬೇಕು. ಹೋದ್ರೆ ಬಹುಶಃ ಈ ಸಮಸ್ಯೆ ಖಂಡಿತ ಪರಿಹಾರ ಸಿಗ್ಬೋದು ಅನ್ಸುತ್ತೆ.
ನಾನಂತೂ ಅಲ್ಲಿಗೆ ಹೋಗೋಕ್ಕಾಗಲ್ಲ. ನಮ್ಮ ಮನೆಯವ್ರು ಯಾರು ಅಲ್ಲಿಗೆ ಹೋಗೋದಕ್ಕೆ ಇಷ್ಟಪಡಲ್ಲ. ಸಾಧ್ಯ ಆದರೆ ನೀವಿಬ್ಬರು ಹೋಗಿ. ನನಗೆ ಗೊತ್ತಿಲ್ಲದೆ ಯಾರಾದರೂ ಪಿತೂರಿ ಮಾಡಿದ್ರೆ, ಮಾಡ್ತಿದ್ರೆ ಅದನ್ನು ಪತ್ತೆ ಹಚ್ಚಿ ಮಿಕ್ಕಿದ್ದನ್ನು ನಮ್ಮಮ್ಮ ನೋಡ್ಕೋತಾರೆ.
ಬಸ್ಸು, ನೀವು ಹೊರಗೆ ಬರೋದಷ್ಟೇ ನಮಗೆ ಮುಖ್ಯ. ಇದೊಂದು ಕಾರಣಕ್ಕೆ ನೀವೇನು ಹೇಳಿದ್ರು ಮಾಡಕ್ಕೆ ನಾವು ರೆಡಿ ಇದೀವಿ. ಹಾಗೆ ಇದಕ್ಕೆಲ್ಲ ನಾವೇ ಏನಾದರೂ ಒಂದು ವ್ಯವಸ್ಥೆ ಮಾಡ್ತೀವಿ. ನಾವೇನು ಬರ್ತೀವಿ ಬಸ್ಸು.